ನಮಸ್ಕಾರ ರೈತ ಬಾಂಧವರೇ, ಸೊ ಎಲ್ಲರೂ ಕೂಡ ಚೆನ್ನಾಗಿದಾರ ಅನ್ಕೊಳ್ತೇನೆ. ಇವತ್ತು ನಾನು ಇರೋದು ಬಂದ್ಬಿಟ್ಟು ಮದ್ದೂರಿನಲ್ಲಿ. ಸೊ ಏನಪ್ಪ ಇವತ್ತು ಇಲ್ಲಿ ಬಂದಿದ್ದೇನೆ ಅಂತ ನೋಡೋದಾದ್ರೆ, ನನ್ನ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡಿರೋ ಹಾಗೆ ಚೈನ್ ಲಿಂಕ್ ಆಗಿರ್ಬೋದು, ಬಾರ್ಬ್ಡ್ ವೈರ್. ಇವಾಗ ನಮ್ಮ ಜೊತೆ ಇದ್ದಾರೆ ಸಾಗರ್ ಅನ್ನೋರು. ಇವರೇ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು. ಉತ್ತಮ ಗುಣಮಟ್ಟವಿರುವಂತಹ ಈ ತರ ತಂತಿ ಬೇಲಿಗಳನ್ನ ನಾವು ಸರ್ವಿಸ್ ಕೊಡ್ತಾ ಇದೀವಿ ಕರ್ನಾಟಕದಾದ್ಯಂತ. ಈ ಒಂದು ಇನ್ಫಾರ್ಮೇಶನ್ ಆದಷ್ಟು ರೈತರಿಗೆ ತಲುಪಿಸ್ಬೇಕು ಅನ್ನೋ ರೀಸನ್ಗೆ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಸರ್ ಬನ್ನಿ ನೀವು ಡೈರೆಕ್ಟ್ ಆಗಿ ನಮ್ಮ ಕ್ವಾಲಿಟಿ ಚೆಕ್ ಮಾಡ್ಕೊಳ್ಳಿ, ನಾವು ಯಾವ ರೀತಿ ಸರ್ವಿಸ್ ಕೊಡ್ತಾ ಇದ್ದೇವೆ ಇದನ್ನ ರೈತರಿಗೆಲ್ಲ ತಲುಪಿಸಿ ಅಂತ ಅಂದದಕ್ಕೆ ನಾವು ಇವತ್ತು ಮದ್ದೂರಿನತ್ತ ಪಯಣ ಸಾಗಿಸಿ ಇವ್ರನ್ನ ಬಂದು ಭೇಟಿ ಆದ್ವಿ. Hi sir, ಹೇಗಿದ್ದೀರಾ?
Hi sir, ಚೆನ್ನಾಗಿದ್ದೀವಿ ಸರ್. ನಮ್ಮ ಹೆಸರು ಸಾಗರ್ ಅಂತ, SK fencing work. ನಾವು ಮೂಲತಃ ಮದ್ದೂರು ತಾಲೂಕು ಮಂಡ್ಯ ಡಿಸ್ಟಿಕ್ನವರು.
ಓಕೆ, ಹಾಂ ಸರ್,
ಸೊ ನಾವು ನಮ್ಮ ಮಾವರು 20 ವರ್ಷದಿಂದ ಕೆಲಸ ಮಾಡ್ತಿದ್ರು. ನಾವು ಈಗ 2 ವರ್ಷದಿಂದ ನಾವು ಕೆಲಸ ಕಲ್ತಿ ಮಾಡ್ತಿದ್ದೀವಿ.
ಹಾಂ ಹಾಂ,
ಸೊ ಇದರಲ್ಲಿ ಚೈನ್ ಲಿಂಕು, ಮೆಸ್ಸು, ಸ್ಲ್ಯಾಬ್ ಅಂತ 3 ಥರ ಬರುತ್ತೆ ಸರ್. ಅವ್ರು ರೈತರು ಯಾವತ್ತು ಕೇಳ್ತಾರೋ ಅದನ್ನ ಹಾಕ್ಕೊಡ್ತೀವಿ ಸರ್.
ಓಕೆ
ನಾವು ಅವ್ರಿಗೆ ಅನುಕೂಲ ತಕ್ಕಂತೆ ನಾವು ಹಾಕ್ಕೊಡ್ತೀವಿ.
ಓಕೆ ಓಕೆ, ಹ್ಞೂ
ನೋಡಿ, ಇದು ತಂತಿ 5 ಲೈನ್ ತಂತಿ ಬಂದಿದೆ. ನಾವು 6 ಲೈನ್ ಹಾಕ್ಕೊಡ್ತೀವಿ ಸರ್.
ಹ್ಞೂ,
ಇದು 5 ಲೈನ್ ಕೇಳಿದ್ರು ಕಸ್ಟಮರೇ, ನಾವು 6 ಲೈನ್ ಹಾಕ್ಕೊಡ್ತೀವಿ.
ಓಕೆ.
ಇದು 7 ಅಡಿ ಕಂಬ ಸರ್, 1.5 ಅಡಿ ಡೀಪ್ ಹೋಗಿರುತ್ತೆ.
1.5 ಅಡಿ ಡೀಪೇ ಇದೆಯಾ?
ಹಾಂ, 1.5 ಡೀಪು.
ಓಕೆ ಓಕೆ,
ಅವ್ರು ಏನಾದರೂ ಡೌಟ್ ಬಂದರೆ ನಾವು ಕಡ್ಡಿ ಅಳತೆ ಸರ್, 1.5 ಅಡಿ ಪಕ್ಕ ಕಡ್ಡಿ ಅಳತೆ ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ ಹಾಂ,
ಕಂಬ ಕೋಲಾರದಿಂದ, ಹೊಸಕೋಟೆಯಿಂದ, ಬಳ್ಳಾರಿಯಿಂದ ತರ್ತೀವಿ ಸರ್.
ಮತ್ತೆ ಇರುವೆ ಕೂಡ ಹೋಗಲ್ಲ ಬಿಡಿ ಇದರಲ್ಲಿ, ಅಷ್ಟು ಫುಲ್ ಪ್ಯಾಕ್ ಆಗಿಬಿಟ್ಟಿದೆ.
ಸ್ಲ್ಯಾಬ್ ಅಂದರೆ ಈ ಥರ ಇರುತ್ತೆ ಸರ್. ಇರ್ಬೇಕು ಕೂಡ ನೋಡಿ ಸರ್, ಇಲ್ಲಿ ಗ್ಯಾಪೇ ಇಲ್ಲ ಸರ್. ಏನು ನಾವು ಟಾಟಾ ತಂತಿ ಯೂಸ್ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ,
ಟಾಟಾ ತಂತಿ ಡೋಲೆ ಸ್ಟ್ರಾಂಗು, ಮೆಸ್ ಬಂದರೆ ಡೋಲೆ ಸ್ಟ್ರಾಂಗ್ ಯೂಸ್ ಮಾಡ್ತೀವಿ.
ಹ್ಞೂ,
ಡೈರೆಕ್ಟಾಗಿ ನಾವು ಕಂಪ್ನಿಯಿಂದ ತರ್ತೀವಿ, ಇಲ್ಲೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡಿ ಹಾಕ್ತೀವಿ ಸರ್. ಅವ್ರ ಮುಂದೆನೇ ಸೀಲ್ ಓಪನ್ ಮಾಡ್ತೀವಿ ಸರ್.
ಓಕೆ,
ಟಾಟಾ ತಂತಿ ನಾವು ಒಳ್ಳೆ ಗುಣಮಟ್ಟದಿಂದ ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ,
ಅಲ್ಲಿ ಏನು ಕಾನ್ಫ್ಯೂಸ್ ಮಾಡ್ಕೊಳ್ಳಲ್ಲ, ತುಂಬ ಶಿಸ್ತಾಗಿ ಮಾಡ್ಕೊಡ್ತೀವಿ ಸರ್ ಕೆಲಸನ.
ಓಕೆ ಓಕೆ ಸರ್, ಈಗ ಮುಖ್ಯವಾಗಿ ಟೈಮ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿ
ಹಾಂ, ಅವ್ರಿಗೇನಾದ್ರು ಅರ್ಜೆಂಟ್ ಇದ್ದರೆ, ಕಸ್ಟಮರ್ಗೆ ಅರ್ಜೆಂಟ್ ಏನಾದರೂ ಇದ್ದರೆ ಲೇಬರ್ಗಂಡು ಕಳಿಸಿ 2.5 ದಿನದಲ್ಲಿ ನಾವು ಮುಗಿಸೋ ಪ್ರಯತ್ನ ಪಡ್ತೀವಿ ಸರ್.
ಕರ್ನಾಟಕದಾದ್ಯಂತ ಯಾವೆಲ್ಲ ಭಾಗದಲ್ಲಿ ಇವಾಗ ಮಾಡ್ತಾ ಇದ್ದೀರಾ ಸರ್ ನಿಮಗೆ ಕೆಲಸ?
ಸರ್ ಆವಾಗಲೇ ಹಾವೇರಿ, ಬಳ್ಳಾರಿ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಆಮೇಲೆ ಈ ಕಡೆ ಮಂಗಳೂರು ಕೊಡೋ ಪ್ರೈಸ್ ಬೇರೆಯವ್ರು ಯಾರು ಕೊಡೋಕ್ಕಾಗಲ್ಲ ಸರ್.
ಹ್ಞೂ, ನಾವು ಕೊಡೋ ಕ್ವಾಲಿಟಿ.
ಅಷ್ಟು ಕಡಿಮೆ ಬೆಲೆಯಲ್ಲಿ ನಾವು ಮಾಡ್ಕೊಡ್ತೀವಿ
ಓಕೆ ಓಕೆ ಸರ್, ದೊಡ್ಡ ಸ್ಕೇಲಲ್ಲಿ ಎಷ್ಟು ಎಕರೆನ ಮಾಡಿಕೊಟ್ಟಿದ್ದಾರೆ ಇದುವರೆಗೂ ಕೂಡ?
ಸರ್. ಇವಾಗ 150ರಿಂದ 300 ಎಕರೆ ಮಾಡಿದ್ದೀವಿ ಸರ್.
ರೈತ ಬಾಂಧವರೇ ನೋಡಿದ್ರಲ್ಲ, ಸಾಗರ್ ಅವರು ನಮಗೆ ಒಂದು ಮಾಹಿತಿನ ತಿಳಿಸ್ಕೊಟ್ರು. ಸರ್ ಧನ್ಯವಾದಗಳು ಮಾಹಿತಿನ ತಿಳಿಸೋದಕ್ಕೆ.
ಧನ್ಯವಾದಗಳು.
ನಿಮ್ಮ ಹೊಲಕ್ಕೆ ಒಂದು ಸುರಕ್ಷಿತವಾದಂತಹ ಉತ್ತಮ ಕ್ವಾಲಿಟಿಯ ತಂತಿ ಬೇಲಿಗಳಾಗಿರ್ಬೋದು ಅಥವಾ ಈ ಥರ ಸ್ಲ್ಯಾಬ್ ನೀವು ಮಾಡಿಸೋದಿದ್ದಲ್ಲಿ ತಪ್ಪದೇವರಿಗೆ ಕರೆ ಮಾಡಿ ಪ್ರೈಸನ್ನು ನೀವು ಕಂಪ್ಯಾರಿಸನ್ ಮಾಡ್ಕೋಬೋದು. ಸರ್ ಹೇಳಿದಾಗೆ ಓಪನ್ ಚಾಲೆಂಜ್ ಆಗಿ ಹೇಳಿದ್ದಾರೆ ಸರ್, ಕರ್ನಾಟಕದಾದ್ಯಂತ ಬೇಕಾದಲ್ಲಿ ಅವ್ರು ಕೇಳಿ, 10 ಕಡೆ ಕೇಳಿ, ನಾವು ಕೊಡುವಂಥ ಕ್ವಾಲಿಟಿ ಮತ್ತು ಪ್ರೈಸ್ಗೆ ಬೇರೆ ಯಾರು ಕೊಡೋಕ್ಕಾಗಲ್ಲ, ಅಷ್ಟು ಸರ್ವಿಸ್ನ ಕೊಡ್ತೇವೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮದು ಗ್ರೂಪ್ ಇದೆ, ಒಂದು 4-5 ಟೀಮ್ ಇದೆ.
ಹಾಂ
ನಿಮಗೆ ತುಂಬ ನಾವು ಡಿಲೇ ಏನು ಮಾಡಲ್ಲ, ಒಂದು 2, 3 ದಿವಸ 4 ದಿವಸದಲ್ಲೆಲ್ಲ ಮುಗಿಸ್ಕೊಡ್ತೀವಿ. ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಕರ್ನಾಟಕದಾದ್ಯಂತ ಎಲ್ಲೇ ಇದ್ರೂ ಕೂಡ ನೀವು ನಿಮ್ಮ ಹೊಲ ಜಮೀನಿಗೆ ಮಾಡಿಸ್ಕೋಬೇಕು. ಕಂಪ್ಲೀಟಾಗಿ ಒಂದು ಎಕ್ಸ್ಪೆನ್ಸ್ ಆಗಿರ್ಬೋದು, ಊಟದ ಖರ್ಚು, ತಿಂಡಿ ಖರ್ಚು, ಲೇಬರ್ ಖರ್ಚು, ನೆಕ್ಸ್ಟ್ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಎಲ್ಲವನ್ನು ಕೂಡ ಅವರನ್ನೇ ಹೊತ್ಕೊಳ್ತಾರೆ, ಎಲ್ಲ ಸೇರೇ ತಗೊಳ್ತೀರ.
ಹಾಂ, ಎಲ್ಲ ಇನ್ಕ್ಲೂಡ್ ಸರ್, ಎಲ್ಲ ಸೇರಿ ಎಲ್ಲ ನಮ್ಮದೇ. ಅವ್ರು ಸುಮ್ಮನೆ ಜಾಗ ತೋರಿಸ್ಬಿಟ್ಟು ಹೋಗ್ಬೇಕು, ನೋಡ್ರಪ್ಪ ಮಾಡ್ಕೊಡಿ ಇಷ್ಟು ದಿನದಲ್ಲ ಅಂದರೆ ನಾವು ಹೋಗಿ ಇಮಿಡಿಯೇಟ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್.
ಓಕೆ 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 ಸ್ನೇಹಿತರೆ, ಸೊ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಅಗ್ರಿಕಲ್ಚರ್ ವಿಡಿಯೋನೊಂದಿಗೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ರೈತರಿಗೆ ಶೇರ್ ಮಾಡಿ.